ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ವತಿಯಿಂದ ಕಾಲೇಜು ವಾರ್ಷಿಕ ಅಥ್ಲೆಟಿಕ್ ಕ್ರೀಡಾಕೂಟವನ್ನು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಕಾಲೇಜಿನ ಪ್ರಾಂಶುಪಾಲರಾದ ಪ್ರೊಫೆಸರ್ ಡಿ ರಾಜಣ್ಣ ಹಾಗೂ ಉಪನ್ಯಾಸಕರುಗಳು ಗಿಡಕ್ಕೆ ನೀರೆರೆಯುವುದರ ಮೂಲಕ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿದರು.
ದೇಶಭಕ್ತಿ ಹರಳುತಿಹುದು, ಸ್ವಾಭಿಮಾನ ಕೆರಳುತಿಹುದು, ಶತ್ರುಗಳೇ ಮೇರೆ ಮೀರಿ ಬಂದರೆಚ್ಚರ, ನೀಡುವೆವು ಶತಕಗಳ ಸೋಲಿಗುತ್ತರ, ನೀಡುವೆವು ಶತಕಗಳ ಸೋಲಿಗುತ್ತರ. ಒಡೆವ ನೀತಿ ಬಡೆವ ಭೀತಿಗೆಂದು ತಲೆಯ ಬಾಗ್ವೆವು, ಪಡೆದು ಹರಿಯ ಪಡೆದು ಹೆಡೆಯ ಮೆಟ್ಟಿ ಮುಂದೆ ಸಾಗ್ವೆವು. ನಡೆಯು ನಮದು ನೇರ ನುಡಿಯು ಗಂಭೀರ, ನಡೆಯು ನಮದು ನೇರ ನುಡಿಯು ಗಂಭೀರ. ಶತ್ರುಗಳೇ ಮೇರೆ ಮೀರಿ ಬಂದರೆಚ್ಚರ, ನೀಡುವೆವು ಶತಕಗಳ ಸೋಲಿಗುಪ್ತರ, ನೀಡುವೆವು ಶತಕಗಳ ಸೋಲಿಗುಪ್ತರ.
ಇವತ್ತು 2023-24ನೇ ಸಾಲಿನ ಕ್ರೀಡಾಕೂಟದ ಅಥ್ಲೆಟಿಕ್ ಕ್ರೀಡಾಕೂಟವನ್ನು ಆಯೋಜಿಸಿದ್ದು. ನಮ್ಮ ಕಾಲೇಜಿನಲ್ಲಿ ನಮ್ಮ ಕಾಲೇಜಿನ ಪ್ರತಿಭೆಗಳಿಗೋಸ್ಕರ ನಾವು ಆರ್ಗನೈಸ್ ಮಾಡೋದು ಈ ಒಂದು ಇಂಟರ್ ಕ್ಲಾಸ್ ಅಥ್ಲೆಟಿಕ್ ಮೀಟ್ ಆಗಿರ್ಬೋದು, ಕ್ರಿಕೆಟ್ ಆಗಿರ್ಬೋದು, ವಾಲಿಬಾಲ್ ಆಗಿರ್ಬೋದು, ಕಬಡ್ಡಿ ಆಗಿರ್ಬೋದು. ಏನಕ್ಕೋಸ್ಕರ ಆರ್ಗನೈಸ್ ಮಾಡ್ತಾರೆ ಅಂದರೆ, ನಮ್ಮ ಕಾಲೇಜಿಂದ ರೆಪ್ರೆಸೆಂಟ್ ಮಾಡುವಂಥ ಮಕ್ಕಳು ಕಡಿಮೆ ಇರ್ತಾರೆ. ನಮ್ಮ ಕಾಲೇಜಿನಲ್ಲಿ ಎಲ್ಲರಿಗೂ ಪಾರ್ಟಿಸಿಪೇಷನ್ ಮಾಡಲಿಕ್ಕೆ ಅಥವಾ ಭಾಗವಹಿಸಲಿಕ್ಕೆ ಈ ಒಂದು ಅವಕಾಶ ಸಿಕ್ಕಿರಲ್ಲ. ಹಾಗಾಗಿ ನಮ್ಮ ಕಾಲೇಜಿನಲ್ಲಿ ನಿಮ್ಮ ಪ್ರತಿಭೆಯನ್ನು ಬೆಳೆಸಲಿಕ್ಕೆ ಅಥವಾ ತೋರಿಸ್ಲಿಕ್ಕೆ ಒಂದು ಈ ಕಾರ್ಯಕ್ರಮವನ್ನು ಆಯೋಜಿಸ್ತಾ ಇರ್ತೀವಿ. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ನೀವೆಲ್ಲ ಬಂದು ಭಾಗವಹಿಸಿ ನಿಮ್ಮ ಕ್ಲಾಸ್ನ ರೆಪ್ರೆಸೆಂಟೇಟ್ ಮಾಡಿ ನೀವು ಪ್ರೈಸನ್ನು ಪಡೆದ್ರೆ ನಿಮ್ಮ ಕಾಲೇಜಿನ ನಿಮ್ಮ ಫ್ರೆಂಡ್ಸ್ಗಳೆಲ್ಲ ತುಂಬ ಖುಷಿ ಪಡ್ತಾರೆ. ಯಾಕೆಂದರೆ ಕಾಲೇಜ್ನಲ್ಲಿ ತಗೊಳ್ಳೋದು ತುಂಬ ರೇರು, ಕಾಲೇಜ್ ಹೊರಗಡೆ ಕಾಲೇಜ್ ಅಂತ ಇರೋದು. ಬಟ್ ನಮ್ಮ ಕಾಲೇಜಲ್ಲೇ ನಡೆಯೋದ್ರಿಂದ ನೀವು ಯಾರು ಅಂತ ಐಡೆಂಟಿಫೈ ಮಾಡಲಿಕ್ಕೆ ತುಂಬ ಅನುಕೂಲ ಆಗ್ತದೆ. ಹಾಗಾಗಿ ಈ ಕಾರ್ಯಕ್ರಮವನ್ನು ಆಯೋಜಿಸ್ತಾ ಇರ್ತೀವಿ. ಮತ್ತು ನಾವು ಹೇಳ್ತೀವಿ, ಶಿಕ್ಷಣ, ದೈಹಿಕ ಶಿಕ್ಷಣ ಶಿಕ್ಷಣದ ಅವಿಭಾಜ್ಯ ಅಂಗ ಅಂತೇಳಿ. ಯಾಕೆಂದರೆ education, physical education is integral part of education ಅಂತ ಕರಿತೀವಿ. ಅಂದರೆ ಅವಿಭಾಜ್ಯ ಅಂಗ. ಶಿಕ್ಷಣ ಜೊತೆಗೆ ಪಠ್ಯೇತರ ಚಟುವಟಿಕೆಗಳು ಕೂಡ ಇದ್ರೆ ಮಾತ್ರ ನಮ್ಮ ಓವರ್ ಆಲ್ ಡೆವಲಪ್ಮೆಂಟ್ ಆಗ್ತದೆ, ಅಂದರೆ ಪರ್ಸನಾಲಿಟಿ ಡೆವಲಪ್ಮೆಂಟ್ ಆಗುತ್ತೆ ಅಂತೇಳಿ. ಹಾಗಾಗಿ ಈ ಕಾರ್ಯಕ್ರಮಗಳನ್ನ ಈ ಒಂದು ಉದ್ದೇಶ ಇಟ್ಕೊಂಡು ಆಯೋಜಿಸ್ತಾ ಇರ್ತೀವಿ. ನೀವೆಲ್ಲ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸೋದ್ರಿಂದ ನಮ್ಮ ಕಾಲೇಜಿಗೆ ಒಳ್ಳೆಯ ಹೆಸರನ್ನ ತಂದಿರ್ತೀರ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಯಶಸ್ಸಿಗೆ ನೀವೆಲ್ಲ ಬಂದು ಭಾಗವಹಿಸಿರೋದು ತುಂಬ ಖುಷಿ ಆಗ್ತಾ ಇದೆ.
ಕ್ರೀಡೆ ರಾಷ್ಟ್ರ ರಾಷ್ಟ್ರಗಳನ್ನು ಬೆಸೆತಕ್ಕಂಥ ಒಂದು ಶಕ್ತಿ ಕ್ರೀಡೆಗೆ ಇರ್ತಕ್ಕಂಥದ್ದು. ನಮ್ಮ ಕಾಲೇಜಿನಲ್ಲಿ ನೆನೆಗುದಿಗೆ ಬಿದ್ದಿರ್ತಕ್ಕಂಥ ಕ್ರೀಡೆಯನ್ನು ಇವತ್ತು ವಿಶ್ವವಿದ್ಯಾಲಯ ಮಟ್ಟಕ್ಕೆ, ರಾಜ್ಯ ಮಟ್ಟದಲ್ಲಿ ಕೂಡ ಎತ್ತಿ ತೋರಿಸ್ತಕ್ಕಂಥ ಹೆಗ್ಗಳಿಕೆ ಉಮೇಶ್ ಸರ್ಗೆ ಸಲ್ತಕ್ಕಂಥದ್ದು. ಜೊತೆಗೆ ಅಂದರೆ ಇದುವರೆಗೂ ಕೂಡ ನಮ್ಮಲ್ಲಿ ಕ್ರೀಡಾಧಿಕಾರಿಗಳು ಇಲ್ಲ ಅನ್ನೋ ಒಂದು ನಮ್ಮಲ್ಲಿ ಒಂದು ಕೊರತೆ ಇತ್ತು. ಅದನ್ನು ನೀಗಿಸ್ಲಿಕ್ಕೆ ಒಳ್ಳೆ ಕ್ರೀಡಾ ಅಧಿಕಾರಿ ಇಲ್ಲಿ ಬಂದಿದ್ದಾರೆ. ಅದನ್ನು ನೀವೆಲ್ಲರೂ ಕೂಡ ಅದನ್ನು ಸಂಭ್ರಮಿಸಿ ಅದ್ರ ಮುಖಾಂತರ ಇವತ್ತು ಕ್ರೀಡೆಯಲ್ಲಿ ಸೋಲು ಗೆಲುವು ಅನ್ನೋದು ಸಾಮಾನ್ಯವಾಗಿರ್ತಕ್ಕಂಥದ್ದು. ನೀವು ಸೋತವರು ಅದರಲ್ಲಿ ಭ್ರಮನಿರಸನ ಆಗ್ತಕ್ಕಂಥದ್ದೇನಿಲ್ಲ, ಸೋಲೆ ಗೆಲುವಿನ ಮೆಟ್ಟಿಲು. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಪ್ರಯತ್ನ ಪಡಿ. ಆದಷ್ಟು ಕೂಡ ಕ್ರೀಡೆಗೆ ನಾವು ಹೆಚ್ಚು ಪ್ರೋತ್ಸಾಹ ಕೊಡ್ಬೇಕನ್ನೋ ದೃಷ್ಟಿಯಿಂದ ಎಲ್ಲ ನಮ್ಮ ಪ್ರಾಧ್ಯಾಪಕ ವರ್ಗ ನಾವು ಇಲ್ಲೆಲ್ಲ ಬಂದಿದ್ದೀವಿ. ಹಾಗಾಗಿ ನೀವು ಆದಷ್ಟು ಕೂಡ ಸ್ಫೂರ್ತಿಯಿಂದ ಕ್ರೀಡೆಗೆ ನೀವು ಹೆಚ್ಚು ಒತ್ತು ಕೊಟ್ಟು ನೀವೆಲ್ಲ ಆಡಿ. ಈಗಾಗಲೇ ಗ್ರೂಪ್ ಇವೆಂಟ್ಸ್ ಎಲ್ಲ ಮುಗಿದಿದ್ದಾವೆ. ಇವತ್ತು ಕ್ರೀಡೆಗೆ ಒಂದು ಅಂತಿಮ ದಿನವಾಗಿರ್ತಕ್ಕಂಥ ರೀತಿಯಲ್ಲಿ ಒಳ್ಳೊಳ್ಳೆ ಅನೇಕ ಕ್ರೀಡೆಗಳಿದ್ದಾವೆ. ಅದ್ರಲ್ಲಿ ನೀವೆಲ್ಲರೂ ಕೂಡ ಹೆಚ್ಚು ಸ್ಫೂರ್ತಿದಾಯಕವಾಗಿ ಭಾಗವಹಿಸಿ, ನೀವೆಲ್ಲರೂ ಕೂಡ ಸೋತವರು ಕೂಡ ಗೆಲುವಿಗೆ ನೀವೆಲ್ಲ ಪ್ರಯತ್ನಿಸಿ, ಗೆದ್ದವರನ್ನ ಸಂಭ್ರಮಿಸಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಶುಭ ಕೋರ್ತಾನೆ ಎರಡು ಮಾತುಗಳನ್ನು ಮುಗಿಸ್ತೀನಿ. ಎಲ್ರಿಗೂ ಧನ್ಯವಾದಗಳು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.